ಓ ದೇವ್ರೆ, ನಮ್ಮಮ್ಮ ಬೇಡ್ಕೊಳ್ಳೋದು ನೋಡಿ, ನಾಗರಾವ್ ಬಂದಿದೆ ಮನೆಯೊಳಗೆ. ನಾನು ನೋಡಿದ್ದು ಗಾಯ್ಸ್.
ದಾರಿ ಕಾಲ್ಸಿ.
ಹಾಗೆ ಮಾಡಿ ಬಂದ್ ಮಾಡಿ, ಈಗ ಉಂಟಲ್ಲ ಅದು.
ಹಾಂ, ಬೇಡ.
ಓ ಸ್ವಾಮಿ ದೇವ್ರೆ, ಕಾಣಿಸ್ತಿದೆ ನಿಮಗೆ? ನೋಡಿ, ಅಲ್ಲಿ ಹೋಗೋದು ಹಾವು ನೋಡಿ. ಈ ಕಡೆ ಬಂದರೆ ನಾನು ಓಡ್ತೀನಿ ಅಷ್ಟೇ ಸೀದಾ. ಮರಿ ಅದು ಬಂತು ನೋಡಿ, ಈಚೆ ಬಂತು. ಲಿಟ್ರಲಿ ನನ್ನ ಮೈಯೆಲ್ಲ ಫುಲ್ ಗಡಗಡ ಗಡ ನಡುಗ್ತಿದೆ. ಯಾಕಂದರೆ ಮನೆಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಇದ್ದೀನಿ ಇವಾಗ. ಹೋಗದೆ ದೇವ್ರ ಮೇಲೆ ಕೋಪ ಆಗಿದ್ದೆ ನಾನು, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಶುಕ್ರವಾರ ಆದ ಕಾರಣ ಭರ್ಜರಿ ಗಾಡಿಗಳಿದೆ ಇಲ್ಲೆಲ್ಲ. ಚಿಕ್ಕವಳಿದ್ದಾಗ ಆಟ ಆಡಿದ ನೆನಪು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಆಯಿತು. ನಾನು ಹೂವಿನ ಪೂಜೆ ಮಾಡಿಸಿದ್ದೆ. ನಾನು ಅಂದ್ಕೊಂಡಿದ್ದಾದರೆ ಮಾಡಿಸ್ತೀನಿ ಯಾವಾಗಲೂ. Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೆ. ಈ ಕಡೆ ನಾನು ಇವತ್ತು ಸ್ವಲ್ಪ ಚೆನ್ನಾಗಿಲ್ಲ. <laughs> ಇವತ್ತು ಕೆಲಸಕ್ಕೆ ಹೋಗಲ್ಲ. ತುಂಬ ದಿನ ಆಗಿತ್ತು ನಾನು ವ್ಲಾಗ್ ಹಾಕ್ತಾ, ಒಂದು ವಾರನೇ ಆಯ್ತೇನಾ. ಸೊ ಕನ್ಸಿಸ್ಟೆನ್ಸಿ ಇಲ್ಲ. ಈ ಟೈಮಲ್ಲಿ ನಾನು ಆ್ಯಕ್ಚುಲಿ ರೆಗ್ಯುಲರ್ ಆಗಿರಬೇಕಿತ್ತು, ಬಟ್ ನನಗೆ ಟೈಮ್ ಸಿಗ್ತಿಲ್ಲ. ಹಾಗಾಗಿ ಇವಾಗ ಇವತ್ತು ಮಾಡುವ, ಹೆಂಗೂ ರಜೆಯಲ್ಲಿ ಇದ್ದೀನಲ್ಲ ಅಂಥೇಳಿ. ಹುಷಾರಿಲ್ಲ, ಹಾಗಾಗಿ ರಜೆ ಮಾಡಿದ್ದೀನಿ. ನಿಮ್ಗೆ ಗೊತ್ತಾಗ್ತಿದೆಯಲ್ಲೋ ಗೊತ್ತಿಲ್ಲ, ನನಗೆ ಸ್ವಲ್ಪ ಲೈಟಲ್ಲಿ ಜ್ವರ ಇದೆ ಮತ್ತು ತಲೆನೋವಂತೂ ಸಿಕ್ಕಾಪಟ್ಟೆ ಇದೆ. ಇದು ಯಾಕೆ ಬಂತು ನನಗೆ ಗೊತ್ತಿಲ್ಲ. ಸೊ ಹಾಸ್ಪಿಟ್ಲಿಗೆ ಹೋಗಬೇಕು, ಆದರೆ ಅವ್ರು ಬರೋದೇ 10, 10:30 ಆಗುತ್ತೆ. ಅಲ್ಲಿ ತನಕ ಹಾಗೆ ವ್ಲಾಗ್ ಮಾಡಿದೆ, ತುಂಬ ದಿನ ಆಗಿದೆ ಮಾಡುವ ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನೊಂದು ಮೈನ್ ವಿಷಯ ಹೇಳಬೇಕು. ಇತ್ತೀಚೆಗೆ ವ್ಯೂಸ್ ಯಾಕೋ ಕಮ್ಮಿ ಆಗ್ತಿದೆ. ಅಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂದರೂ ವ್ಯೂಸ್ ಯಾಕೋ ನನಗೆ ಕಮ್ಮಿ ಆಗ್ತಿದೆ. ನಂಗೆ ಗೊತ್ತಿಲ್ಲ, ಅದು ವ್ಲಾಗ್ ಬೋರಿಂಗ್ ಆಗಿರುತ್ತಾ ಏನು ಅಂತ ಹೇಳಿ ಗೊತ್ತಿಲ್ಲ. ಸೊ ದಯವಿಟ್ಟು ಆ ಥರ ಏನಾದಿದ್ದರೆ ನನಗೊಂದು ಸಜೆಷನ್ ಕೊಟ್ಬಿಡಿ, ಕಮೆಂಟಲ್ಲಿ ಹಾಕಿಬಿಡಿ. ಇನ್ನೊಂದೇನೆಂದರೆ ನಾನು ರೆಗ್ಯುಲರ್ ಆಗಿಲ್ಲ, ಗೊತ್ತುಂಟು ನನಗೆ. ಆ ರೀಸನಿಂದ ಕೂಡ ಹಂಗಾಗುತ್ತೆ. ಬಟ್ ಇನ್ಮೇಲಿಂದ ನಾನು ರೆಗ್ಯುಲರ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೀವು ಅನ್ಬೋದು, ಹುಷಾರಿಲ್ಲ ಸುಮ್ಮನೆ ಹೋಗಿ ಮಲ್ಕೋ ಅಂತ ಹೇಳಿ. ಮಲ್ಕೊಂಡ್ರೆ ಮತ್ತೆ ಪುನಃ ಎಂತ ಹೇಳ್ತಾರೆ, ಹುಷಾರಿಲ್ಲ ಹುಷಾರಿಲ್ಲ ಅಂತ ಮೈಂಡಿಗೆ ಅದೇ ಬರುತ್ತೆ. ಹಾಗಾಗಿ ಸ್ವಲ್ಪ ನನ್ನ ಮೈಂಡ್ ಫ್ರೆಶ್ ಆಗಬೇಕು, ನಾನು ಸ್ವಲ್ಪ ಆ್ಯಕ್ಟಿವ್ ಆಗಬೇಕು ಅಂತ ಹೇಳಿ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ಮೈಂಡ್ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗಬೇಕು. ಸೊ ಆ ರೀಸನ್. ಇಲ್ಲಾಂದರೆ ಬರೀ ಮಲ್ಕೊಳ್ಳೋದಂದರೆ ಆಗೋದಿಲ್ಲ ನಮ್ಮ ಮೈಂಡಿಗೆ, ಮತ್ತು ಅದೇ ಅದೇ ಇರುತ್ತೆ, ಹುಷಾರಿಲ್ಲ ಹುಷಾರಿಲ್ಲ ಅಂಥೇಳಿ. ಹಾಗಾಗಿ ಸ್ವಲ್ಪ ಮೈಂಡನ್ನು ಶಿಫ್ಟ್ ಮಾಡುವ ಅಂಥೇಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಒಳಗೋದಾ? ಓ ದೇವ್ರೆ, ನಮ್ಮಮ್ಮ ಬೇಡ್ಕೊಳ್ಳೋದು ನೋಡಿ, ನಾಗರಾವ್ ಬಂದಿದೆ ಮನೆಯೊಳಗೆ. ನಾನು ನೋಡಿದ್ದು ಗಾಯ್ಸ್ ಇಲ್ಲಿದೆ, ನಿಮಗೆ ತೋರಿಸ್ಲಿಕ್ಕೆ ಆಗಲ್ಲ ನಾನು ಮರಿ.
ಓ ದೇವ್ರೆ, ನಾನು ನೋಡಿದ್ಕೆ ಆಯಿತು, ಇಲ್ಲ ಅಂದರೆ ಏನಾಗ್ತಿತ್ತು ಗೊತ್ತಿಲ್ಲ. ಫುಲ್ ಜುಮ್ ಅಂತಿದೆ. ಅದಕ್ಕೆ ನಾವೇನು ಮಾಡಲಿಲ್ಲ, ಅದಕ್ಕೆ ನೋಡೋಣ ಅಂಥೇಳಿ ಮಾಮನ ಕರೆದಿದ್ವಿ. ಅವ್ರು ಬಂದು ನೋಡಿ ನಾಗರಾವ್ ಅದೇನು ಮಾಡಬೇಡಿ ಅಂತ ಹೇಳಿ ಇವಾಗ ಏನೋ ತೀರ್ಥನೇನೋ ತರ್ಲಿಕ್ಕೆ ಹೋಗಿದ್ದಾರೆ. ನನ್ನ ಮೈ ಹಿಂಗಾಗ್ತಿದೆ, ಕಾಣಿಸಿರಲಿಲ್ಲ ಯಾವತ್ತು. ಬಟ್ ಇವತ್ತು ಯಾಕೆ ಮನೆಗೆ ಬಂದು?
ಹೋಯ್ತು ಎಲ್ಲಿ ಅಂತ ಗೊತ್ತಿಲ್ಲ, ಕೈ ಮುಟ್ಟಲ್ಲ.
ಅಯ್ಯೋ ಅಯ್ಯೋ, ಹೋತ್ ಹೌದು, ಅದು ವಾಪಸ್ ರಾತ್ರಿ ಬಂದ್ರ
ಅದೇ ನೋಡ್ಬೇಕು, ಅದು ಬಟ್ಟಿಗೆ ಮುಟ್ಬೇಕು.
ಅಲ್ಲಿ ಒಂದು ತೂತಾಗಿದೆ. ಸೊ ಅದ್ರೊಳಗೆ ಹೋಗಿದೆ ಇವಾಗ. ಮೈ ಫುಲ್ ಅಂದು ಹಿಂಗಾಗ್ತಿದೆ. ಇಂಥ ಭಯದಲ್ಲೂ <laughs> ವಿಡಿಯೋ ಮಾಡ್ತಿದ್ದೀನಿ. ನಮ್ಮಮ್ಮ ಫುಲ್ ಕೈ ಮುಕ್ಕೊಂಡು ನಿಂತ್ಬಿಟ್ಟವ್ರೆ ಅಲ್ಲಿ ನೋಡಿ, ದೈವ ಭಕ್ತಿ.
ಕಾಣ್ಬೇಡ ಅಂತ ಹೇಳಿದಕ್ಕ ಹೋದೆ. ಕಣ್ಣಿ ಕಾಣ್ಬೇಡಪ್ಪ, ನೀರು ಗೊತ್ತಿದ್ದ ಗೊತ್ತಿದ್ದೇನೆ, ಅದಕ್ಕೆ ಸಿಡ್ದಿಲ್ವಾ ಇನ್ನು ದಾರಿ ಕಾಲ್ಸಿ ಏನಾರ ಹಾಕಿ.
ಅದೇ ಮಾಡಿ ಬಂದ್ ಮಾಡಿ, ಈಗ ಉಂಟಲ್ಲ ಅದು.
ಹಾಂ, ಬೇಡ.
ಗೈಸ್, ಇವಾಗ ನನಗೆ ಅಡುಗೆ ಕೋಣೆಗೆ ಹೋಗ್ಲಿಕ್ಕೆ ಭಯ ಆಗ್ತಿದೆ, ಯಾಕಂದರೆ ಅದು ಮೊದಲೇ ಕತ್ಲೆ, ಅಲ್ಲಿ ಕಾಲಡಿ ಬಂದರೂ ಕಾಣಲ್ಲ.
ಹಾಂ.
ಈ ಕಡೆ ನಾವು ಅದನ್ನ ಹೊಡೆಯೋ ಹಾಗೂ ಇಲ್ಲ, ಏನಿಲ್ಲ. ಯಾಕಂದರೆ ಹೊಡೆದ್ರೆ ಮತ್ತೆ ಪುನಃ ದೋಷ ಅದು ಇದು ಅಂತ ಆಗುತ್ತೆ. ಈ ಕಡೆ ನಾವು ತುಳುನಾಡಲ್ಲಿ ಅದನ್ನು ತುಂಬ ಪೂಜಿಸ್ತೀವಿ. ಸೊ ಹಾಗಾಗಿ ಇರಲಿ, ಎಲ್ಲ ಅವರೇ ಕಾಪಾಡೋದು. ಬಟ್ ನಿಮಗೆ ನಾನು ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ಇಡೆಯಲ್ಲಿತ್ತು, ಹೋಗ್ಲಿಕ್ಕೆ ಜಾಗ ಇಲ್ಲ. ರಪಕ್ಕ ಹಿಂಗೆ ಸುಂಕ್ ಅಂತ ಬಂದುಬಿಟ್ರೆ ಏನು ಮಾಡೋದು ನಾವು? ಹಾಗಾಗಿ ಜಾಗ ಇಲ್ಲ ಅಲ್ಲಿ, ಹಂಗಾಗಿ ನಾನು ಒಳಗೆ ಹೋಗಲಿಲ್ಲ. ನಮ್ಮಮ್ಮ ನಿಂತಿದ್ರಲ್ಲಿ, ಸಣ್ಣದು ಮಾತ್ರ, ದೊಡ್ಡದಲ್ಲ ನೋಡಿ. ಅದು ವಾಪಸ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇವಾಗಂತೂ ಮಾಮ ತೀರ್ಥಕ್ಕೆ ಹೋಗಿದ್ದಾರೆ. ಅದು ಮುಚ್ಚೋದಾ ಕೇಳಿದರೆ ಮುಚ್ಚಬೇಡ, ಹೊರಗೆ ಬರುತ್ತೆ ಅದು ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತಂತ. ಆಮೇಲೆ ಮೂವಿ ನೋಡ್ತಾ ಊಟ ಮಾಡಿ ಟ್ಯಾಬ್ಲೆಟ್ ಹೇಗೂ ತೊಗೋಬೇಕಿತ್ತಲ್ಲ. ಇವತ್ತು ನಮ್ಮ ಮನೆಯಲ್ಲಿ ತೊಂಡೆಕಾಯಿ ಪಲ್ಯ ಇತ್ತು. ಹಾವು ನೋಡಿ ನನ್ನ ಜ್ವರ ಎಲ್ಲ ಓಡೋಗ್ಬಿಟ್ಟಿತ್ತು. ಡೋರ್ ಹಾಕಿದ್ವಿ ಅದು ಒಳಗಿತ್ತಂಥೇಳಿ. ಸೊ ಮತ್ತೆ ನಾನು ಡೋರ್ ಓಪನ್ ಮಾಡಿದೆ, ಅದು ಸಂಜೆ ಅನ್ನೋಷ್ಟರಲ್ಲಿ ಹೊರಗೆ ಬಂದಿತ್ತು ಆ ಮಾಟೆಯಿಂದ. ಸೊ ಮತ್ತೆ ನಾನು ಡೋರ್ ಓಪನ್ ಮಾಡಿ ಇಟ್ಟೆ, ಅದು ಹೋಗುತ್ತೆ ಅಂತ ಹೇಳಿ. ನನಗೆ ಫುಲ್ ಭಯ ಆಗ್ತಿತ್ತು, ಯಾಕಂದರೆ ಆ ಟೈಮಲ್ಲಿ ನಾನು ಒಬ್ಬಳೇ ಇದ್ದಿದ್ದು ಮನೆಯಲ್ಲಿ, ಅಮ್ಮ ಕೆಲಸಕ್ಕೆ ಹೋಗಿದ್ದರು ಸಂಜೆ. ಸೊ ಹಾಗಾಗಿ ಅಯ್ಯೋ ಏನು ಮಾಡೋದು ಅಂತ ನನಗೇನೆ ಗೊತ್ತಾಗ್ತಿರಲಿಲ್ಲ. ನೋಡ್ತಾ ಇದ್ದೆ ಅದು ಎಲ್ಲಿಗೆ ಹೋಗುತ್ತೆ ಏನು ಅಂತ ಹೇಳಿ. ನಮ್ಮದು ಹಳೆ ಮನೆ ಆದ ಕಾರಣ ಬಾಗಿಲೆಲ್ಲ ತೂತು ಅದೆಲ್ಲ ಆಗಿಬಿಟ್ಟಿದೆ ನೋಡಲ್ಲಿ, ಈ ನಿಮಗೆ ಕಾಣ್ಬೋದು ಇಲ್ಲಿ. ಸೊ ಅದು ಎಲ್ಲಿ ಯಾವಾಗ ಬರುತ್ತೆ ಹೇಳಲಿಕ್ಕಾಗಲ್ಲ. ನಾರ್ಮಲಿ ಬೇರೆ ಹಾವು ಬರುತ್ತೆ, ಕೇರೆ ಹಾವು ಅಂತೀವಲ್ಲ, ಅದು ಬರ್ತಾನೆ ಇರುತ್ತೆ. ಅದಕ್ಕೆ ಏನು ಅಷ್ಟು ನಮಗೆ ಭಯ ಆಗಲ್ಲ, ಅದೇನು ಹಾರ್ಮ್ ಮಾಡಲ್ಲ. ಬಟ್ ಇದೂ ಏನು ಹಾರ್ಮ್ ಮಾಡಲ್ಲ ನಮಗೆ, ಬಟ್ ಆದರೂ ನಾಗರಾವಲ್ಲ, ಎಷ್ಟೇ ಆದರೂ ಭಯ ಆಗುತ್ತೆ ಸ್ವಲ್ಪ. ನೋಡಿ ಎಸ್ ಒಳಗೆ ಅಲ್ಲಿ ಏನಕ್ಕೆ ಆ ತೂತಲ್ಲಿ ಹೋಗುತ್ತೆ ಗೊತ್ತಿಲ್ಲ, ಈ ಥರ ತೂತಲ್ಲಿ ಹೋಗ್ತಾ ಇದೆ.
ಅಯ್ಯೋ, ಮತ್ತೆ ಯಾವಾಗ ಹೊರಗೆ ಬರುತ್ತೆ ಹೇಳೋಕ್ಕಾಗಲ್ಲ. ಲಿಟ್ರಲಿ ನನ್ನ ಮೈಯೆಲ್ಲ ಫುಲ್ ಗಡಗಡಗಡ ನಡುಗ್ತಿದೆ. ಯಾಕಂದರೆ ಮನೆಯಲ್ಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಇದ್ದೀನಿ ಇವಾಗ. ಕಿಚನಲ್ಲಿ ಇತ್ತದು. ಸೊ ನಾನು ಕಸ ಗುಡಿಸ್ಲಿಕ್ಕೆ ಹಿಡ್ಸುಡಿ ಏನು ಕಸ್ಬರ್ಗೆ ಅಂತೀವಿ, ಅದನ್ನು ತರಕ್ಕಂತ ಆ ಕಡೆ ಹೋಗಿದ್ದೆ. ನೋಡ್ತೀನಿ ಡೋರ್ ಹತ್ರನೇ ಇದೆ ಅದು. ಏನೋ ದೊಡ್ಡ ಹಾವಲ್ಲ, ಸಣ್ಣದಿದೆ, ನಾಗರಹಾವೆ ಮಾತ್ರ ಸಣ್ಣದಿದೆ. ಈ ಕಡೆ ಹೋಗಿ ಹಿಂಗೆ ಹೋಗುತ್ತೆ ಅಂದ್ಕೊಂಡ್ರೆ ಮತ್ತೆ ಅದು ವಾಪಸ್ ಸಿಮೆಂಟಿದು ತೂತೊಳಗೆ ಹೋಯಿತು. ಇನ್ನು ಯಾವಾಗ ಹೊರಗೆ ಬರುತ್ತೆ ಗೊತ್ತಿಲ್ಲ. ನೋಡಿದ್ರಲ್ಲ, ನಾನು ಬೆಳಗ್ಗೆ ತೋರಿಸ್ಲಿಕ್ಕೆ ಆಗಿರಲಿಲ್ಲ. ಇವಾಗ ಸಂಜೆ ಹೊತ್ತು 5 ಗಂಟೆ ಆಗಿದೆ. ಆ ಟೈಮಲ್ಲಿ ಬಂದಿದ್ದದು. ಅಮ್ಮ ಡಬ್ಬಿ ಬೇರೆ ಇಟ್ಟಿದ್ರು ಒಳಗೆ ಬರುತ್ತೆ ಅಂತೇಳಿ, ಬಟ್ ಡಬ್ಬಿ ಒಳಗೆ ಹೋಗಲಿಲ್ಲ. ಏನಕ್ಕೆ ಅದು ಎಲ್ಲಿ ಮಾಟೆ ಇದೆ ಅದರೊಳಗೆ ಹೋಗ್ತಿದೆ ಗೊತ್ತಿಲ್ಲ. ಇಷ್ಟು ಜಾಗ ಇತ್ತು, ಹಿಂಗೆ ಹೋಗ್ಬೋದಿತ್ತು ಅದಕ್ಕೆ. ಇದು ನೆಕ್ಸ್ಟ್ ಡೇದು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ನಾನು ತುಂಬ ದಿನ ಆಗಿ, ತುಂಬ ದಿನ ಅಲ್ಲ, ತಿಂಗಳೇ ಆಗಿಬಿಟ್ಟಿದೆ ದೇವಸ್ಥಾನಕ್ಕೆ ಹೋಗದೆ. ದೇವ್ರ ಮೇಲೆ ಕೋಪ ಆಗಿದ್ದೆ ನಾನು, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಬಟ್ ಇವಾಗ ತುಂಬ ದಿನ ಆಗಿದ್ದಲ್ಲ, ಹೋಗಬೇಕು. ನಾನು ಅಂದ್ಕೊಂಡಿದ್ದಾಗಿರಲಿಲ್ಲ, ಆ ರೀಸನಿಗೆ ಕೋಪ ಮಾಡ್ಕೊಂಡಿದ್ದೆ ನಾನು. ಬಟ್ ಅದಾಗಲಿಲ್ಲ ಅಂದರೂ ಬೇರೆ ಕೆಲಸ ನಡೆಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೋಗೋಣ, ತುಂಬ ತಿಂಗಳಾಗಿದೆ ಅಂಥೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗುವ. ಇವಾಗ ಹೊರಟೆ ನಾನು. ನನಗೆ ಇಲ್ಲಿ ನಡೆದಾಡೋಕ್ಕೂ ಹೆದರಿಕೆ ಆಗುತ್ತೆ. ಹಾವು ಎಲ್ಲಿಂದ ಬರುತ್ತೆ ಹೇಳಲಿಕ್ಕಾಗಲ್ಲ, ಯಾಕಂದರೆ ಫುಲ್ ಹುಲ್ಲುಗಳಿದೆ. ಬನ್ನಿ ನಾವು ಇವಾಗ ಹೋಗುವ. ಗೈಸ್ ಬಂದೆ. ಆ್ಯಕ್ಚುಲಿ ಆ ಕಡೆಯಿಂದ ಇದೆ ರೂಟ್ ಬೈಕಿಗೆ ಅದೆಲ್ಲ, ಬಟ್ ನಾನು ಯಾವಾಗಲೂ ಶಾರ್ಟ್ಕಟ್ಟಿಂದ ಬರ್ತೀನಿ. ಇಲ್ಲಿಂದ ಇಲ್ಲಿ ದಾರಿ ಇದೆ. ನನ್ನ ವಾಯ್ಸಲ್ಲಿ ಗೊತ್ತಾಗಿರ್ಬೋದು, ಏರು ಹತ್ಕೊಂಡು ಬರಬೇಕಲ್ಲ, ಸಾಕಾಯ್ತು ನನಗೆ. ಶುಕ್ರವಾರ ಆದ ಕಾರಣ ಭರ್ಜರಿ ಗಾಡಿಗಳಿದೆ. ಇಲ್ಲೆಲ್ಲ ಚಿಕ್ಕವಳಿದ್ದಾಗ ಆಟ ಆಡಿದ ನೆನಪು. ಅಂದರೆ ನಮ್ಮಮ್ಮ ದೇವಸ್ಥಾನಕ್ಕೆ ಕೆಲಸಕ್ಕೆ ಬರ್ತಿದ್ರು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಆಯಿತು. ನಾನು ಹೂವಿನ ಪೂಜೆ ಮಾಡಿಸಿದ್ದೆ. ನಾನು ಅಂದ್ಕೊಂಡಿದ್ದಾದರೆ ಮಾಡಿಸ್ತೀನಿ ಯಾವಾಗಲೂ, ಹಾಗಾಗಿ ಮಾಡಿಸಿದ್ದೆ. ಸೊ ಮಾಡಿಸಿ ಆಯಿತು, ಇವಾಗ ಹೋಗ್ತಿದ್ದೀನಿ. ಅಲ್ಲಿ ಒಳಗೆಲ್ಲ ವೀಡಿಯೋ ತೆಗಿಲಿಲ್ಲ, ತೆಗಿಬೋದು, ಏನೋ ಪರ್ಮಿಷನ್ ಇಲ್ಲ ಅಂತಿಲ್ಲ, ಆದರೆ ನನಗೆ ತುಂಬ ಜನ ಇದ್ದರು, ನನಗೆ ನಾಚಿಕೆ ಆಯಿತು, ಅದಕ್ಕೆ ನಾನು ವೀಡಿಯೋ ತೆಗಿಲಿಲ್ಲ. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching. ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.